ಅಂತ ಅಂದ್ಬಿಟ್ಟು ಹಾಕಿದ್ದೀನಿ. 23 ಜನ ಬಂದಿದ್ದೀರಾ. 23 ಜನ ಬಂದಿರೋರು ಕೂಡ ಒಂದೊಂದು ಲೈಕ್ ಕೊಡಿ, ಹಾಗೆ ಒಂದೊಂದು ಸಪೋರ್ಟ್ ಮಾಡಿ, ಮೆಸೇಜ್ ಹಾಕಿ. ಮೊಬೈಲ್ ಪ್ರಾಬ್ಲಮ್ ಇದೆ, ಪ್ರಾಬ್ಲಮ್ ಇರೋದ್ರಿಂದ ನನಗೆ ಮೆಸೇಜು ನೀವು ಹಾಕ್ತಾ ಇರೋದು ಯಾವುದು ಕೂಡ ಶೋ ಆಗ್ತಾ ಇಲ್ಲ. ಇರಲಿ, ಪರವಾಗಿಲ್ಲ, ನೋಡೋಣ ಅಂತ ಅಂದ್ಬಿಟ್ಟು ಲೈವ್ ಮಾಡ್ತಾ ಇದ್ದೀನಿ. 15 ಮೆಂಬರ್ಸ್ ಸೈಡಲ್ಲಿ ಇದ್ದೀರಾ. ಐಡಲ್ಲಿರೋರು ಸೈಡಲ್ಲಿರೋರು ಎಲ್ಲರಿಗೂ ಕೂಡ ಧನ್ಯವಾದ. ಹಾಗೆ ಮೆಸೇಜ್ ಆಗ್ತಾ ಇದ್ರು ಧನ್ಯವಾದ. Thank you, thank you. Super supporting ಅಲ್ಲಿ ಇದ್ದೀರಾ, thank you. ನಾನು ಕೂಡ ಒಂದು 30 ನಿಮಿಷನಾದ್ರೂ ಲೈವ್ ಮಾಡೋಣ ಅಂತ ಅಂದ್ಬಿಟ್ಟು ಹಾಕಿದ್ದೀನಿ ಕಾವೇರಿ ಪುತ್ರ ಅವರೇ. ನೋಟಿಫಿಕೇಶನ್ ನಿಮ್ಮದು ಫೋಟೋ ಆಗಲಿ, ಐಡಿ ಆಗಲಿ, ನಿಮ್ಮದು ಲೈವ್ ಮಾಡಿರೋದಾಗ್ಲಿ ನನ್ನ ಇದಕ್ಕೆ ಬರ್ತಾ ಇಲ್ಲ. ಏನು ಪ್ರಾಬ್ಲಮ್ ಆಗಿದೆ ಅಂತ ಗೊತ್ತಿಲ್ಲ. ಹೀಗಾಗಿ 8 ಜನ ಐಡಲ್ಲಿದ್ದೀರಾ. 8 ಜನ ಐಡಲ್ಲಿರೋರ್ಗು ಧನ್ಯವಾದ. ಬನ್ನಿ, ಸಪೋರ್ಟ್ ಮಾಡಿ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ. ಸಬ್ ಆಗಿಲ್ಲ ಅಂದ್ರೆ ಸಬ್ ಆಗಿ. 4 ಲೈಕ್ ಕೊಟ್ಟರು ಯಾರೋ, 4 ಲೈಕ್ ಕೊಟ್ಟಿರೋರ್ಗು ಧನ್ಯವಾದಗಳು. ಯಾರು ಲೈಕ್ ಕೊಟ್ಟರೋ, ಲೈಕ್ ಕೊಟ್ಟರು ಅವರೆಲ್ಲ ಮೆಸೇಜ್ ಮಾಡಿ. ಓ ಹೋ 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 ಹೋ. ಬನ್ನಿ ಬನ್ನಿ ಗೆಳೆಯರೇ ಗೆಳತಿಯರೇ, ಸಪೋರ್ಟ್ ಮಾಡಿ, ಸಪೋರ್ಟ್ ತಗೊಳ್ಳಿ ಅಂತ ಕಿರುಚಾಡ್ತಿದ್ದೋ. ಅವಾಗ್ಲೂ ಕೂಡ ಜನ ಬರ್ತಾ ಇದ್ರು, ಬಂದು ಸಪೋರ್ಟ್ ಮಾಡೋರು. ಅವಾಗ ಮೆಸೇಜ್ ಶೋ ಆಗ್ತಾ ಇತ್ತು, ಇವಾಗ ಮೆಸೇಜ್ ಶೋ ಆಗ್ತಾ ಇಲ್ಲ. ಮೆಸೇಜ್ ಆಪ್ಷನ್ ಇದೆಯಲ್ಲ, ಅದೇ ಆಫ್ ಆಗಿದೆ. ನನ್ನ ಯಾವುದೇ ವಿಡಿಯೋದಲ್ಲೂ ನೋಡಿದ್ರು ಮೆಸೇಜ್ಗಳದ್ದು ಇದೇ ಆಫ್ ಆಗಿದೆ. ಏನಕ್ಕೆ ಅಂತ ಗೊತ್ತಿಲ್ಲ, ನಿನ್ನೆಯಿಂದನೂ ಆ ಥರ ಆಗಿದೆ. ಓಕೆನಾ? 32 ಮೆಂಬರ್ಸ್ ಬಂದಿದ್ದೀರಾ. Thank you sir, thank you, thank you. ಹಾಗೆ ಮೆಸೇಜ್ ಮಾಡಿ, ಒಂದೊಂದು ಲೈಕ್ ಕೊಡಿ. ಸ್ಕ್ರೀನ್ ಮೇಲೆ ಡಬಲ್ ಟ್ಯಾಪ್ ಮಾಡಿ, ಒಂದೊಂದು ಲೈಕ್ ಆಗುತ್ತೆ.
ವಾವ್, 4 ಮೆಂಬರ್ಸ್ ಐಡಲ್ ಇದ್ದೀರಾ. ಐಡಲ್ ಇಟ್ಕೊಂಡು ಸಪೋರ್ಟ್ ಮಾಡ್ತಾರೋರ್ಗು ಧನ್ಯವಾದ. ಐಡಲ್ ಇಂದ ಜಂಪ್ ಆದವ್ರಿಗೂ ಧನ್ಯವಾದ. Thank you. Wow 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 wow. 4 members like ಕೊಟ್ಟಿದ್ದೀರಾ. ಮೇಡಮ್ ನಮಸ್ತೆ ನಮಸ್ತೆ ನಮಸ್ತೆ. ನಿಮ್ಮ ಹೆಸರಾಗ್ಲಿ ಏನು ಕೂಡ ಶೋ ಆಗ್ತಾ ಇಲ್ಲ. ಕಾವೇರಿ ಪುತ್ರ ಅವರೇ, ಲಕ್ಷ್ಮಿ ಮೇಡಮ್ ಅವರೇ, ದೀಪಾ ಮೇಡಮ್ ಅವರೇ, ದಿಯಾ ಮೇಡಮ್ ಅವರೇ, ನಿಮ್ಮ ಹೆಸರು ಕೂಡ ಶೋ ಆಗ್ತಾ ಇಲ್ಲ. ನಾನು ಕಿರೀಟ ಸಿಂಬಲ್ ಇದೆಯಲ್ಲ ಅಲ್ಲಿ ಹೋಗಿ ಹೋಗಿ ಹೆಸರು ನೋಡಿ ಹೇಳ್ತಾ ಇದ್ದೀನಿ. 4 ಜನ ಬಂದಿರೋದ್ ಲೈಕ್ ಬರ್ತಾ ಇದೆ. ಮತ್ತೆ ಎಷ್ಟು ಜನ ಐಡಲ್ ಇದ್ದಾರೆ ಅಂತಾನು ತೋರಿಸ್ತಾ ಇದೆ. ನಿಮ್ಮ ಮೆಸೇಜ್ ಆಗ್ತಿರಲ್ವಾ, ಅದು ಶೋ ಆಗ್ತಾ ಇಲ್ಲ. ನಾನು ಕೂಡ ಎಷ್ಟೋ ಇದ್ ಮಾಡಿದೆ, ಆಗಿಲ್ಲ. ಎಲ್ಲ ಏನೇನ್ ಪ್ರಯತ್ನ ಪಡಬೇಕು ಅದೆಲ್ಲ.